ನೆಲಮಂಗಲ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಮಾನ್ಯ ಶ್ರೀ ಎಂ ನಾರಾಯಣಗೌಡ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಸ್ನೇಹಿತರು ಮತ್ತು ಅಭಿಮಾನಿಗಳು.
ನಮ್ಮ ಅಭಿಮಾನಿಗಳು ಇವತ್ತು ನನ್ನ ಹುಟ್ಟುಹಬ್ಬ ಮಾಡ್ತಾಯಿದ್ದಾರೆ. ಅವ್ರಿಗೆಲ್ಲ ನಾನು ಯಾವತ್ತೂ ಚಿರಋಣಿಯಾಗಿರ್ತೇನೆ. ನಾನು ಮುಂದಿನ ದಿನಗಳಲ್ಲಿ ನಾನು ಎಲ್ಲ ಶಾಲೆಯ ಮಕ್ಕಳಿಗೆ ಬ್ಯಾಗ್ಸ್ ಇರ್ಬೋದು, ಆಮೇಲೆ ಇದು ತಟ್ಟೆ ಲೋಟಗಳನ್ನು ಕೊಡಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಮುಂದಿನ ದಿನಗಳಲ್ಲಿ ಎಲ್ಲ ಶಾಲೆಗಳಿಗೆ, ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆಗಳಿಗೆ ಹಿಂದಿಂದನೂ ಕೊಟ್ಕೊಂಬರ್ತಾಯಿದ್ದೆ. ಈಗ ಒಂದು ಎರಡು ವರ್ಷಗಳಿಂದ ನಾನು ತುರುವೇಕೆರೆಗಿದ್ದಾಗ ತುರುವೇಕೆರೆಗೆ ನಾನು ಇದ್ದಾಗ ಇಡೀ ಕ್ಷೇತ್ರ ಮೂವತ್ತೈದು ಸಾವಿರ ಮಕ್ಕಳಿಗೆ ನೋಟ್ ಬುಕ್ಸು ಬ್ಯಾಗ್ ಕೊಡ್ತಿದ್ದೆ. ಇಲ್ಲಿ ನಮ್ಮ ಜನಪ್ರಿಯ ಶಾಸಕರು ಶ್ರೀನಣ್ಣನವರು ಇಲ್ಲಿ ನೋಟ್ ಪುಸ್ತಕ ಕೊಡ್ತಾಯಿದ್ದಾರೆ. ಈ ಹಿಂದೆ ಬ್ಯಾಗು ಸಹ ಕೊಟ್ಟಿದ್ದರು. ಅವ್ರ ಜೊತೆಯಲ್ಲಿ ನಾನು ಸಹ ನನ್ನ ಸ್ವಲ್ಪ ಅಲ್ಪ ಸೇವೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ನನ್ನ ಅಭಿಮಾನಿಗಳಿಗೆ ನಾನು ಯಾವತ್ತೂ ಅವ್ರ ಜೊತೆ ಇರ್ತೀನಿ, ಅವ್ರಿಗೆ ಚಿರಋಣಿಯಾಗಿರ್ತೀನಿ. ಅವರು ಪ್ರತಿ ವರ್ಷ ಸಹ ಇದೇ ರೀತಿ ನಮ್ಮ ಅಭಿಮಾನಿಗಳು ಮಾಡ್ತಾಯಿರ್ತಾರೆ.